ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಧರ್ಮ ಪ್ರಾಧಾನ್ಯವನ್ನು ತಿಳಿಸಿದುದು ಎಂಬ 330ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಯಜ್ಞ, ದಾನ, ತಪಸ್ಸು, ಗುರು ಶುಶ್ರೂಷೆ ಇವುಗಳನ್ನು ಸರಿಯಾಗಿ ನಡೆಸುವುದರಿಂದ ಗುಣವೇನು ಎಂಬುದನ್ನು ನನಗೆ ತಿಳಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಧರ್ಮರಾಜ, ಅನರ್ಥದಿಂದ ಕೂಡಿದ ಬುದ್ಧಿಯು ಮನಸ್ಸನ್ನು ಪಾಪದ ಕಡೆಗೆ ಸೆಳೆಯುವುದು. ಅದಕ್ಕೆ ಈಡಾದವನು ಕರ್ಮಗಳನ್ನು ಕೆಟ್ಟ ದಾರಿಯಲ್ಲಿ ನಡೆಸಿ ಮಹಾ ಕಷ್ಟಕ್ಕೆ ಗುರಿಯಾಗುವನು. ಪಾಪಕರ್ಮಿಗಳು ದರಿದ್ರರಾಗಿ ಹುಟ್ಟುವರು. ಅಂತಹವರು ದುರ್ಭಿಕ್ಷದಿಂದ ದುರ್ಭಿಕ್ಷಕ್ಕೂ, ಕಷ್ಟದಿಂದ ಕಷ್ಟಕ್ಕೂ, ಭಯದಿಂದ ಭಯಕ್ಕೂ ತೊಳಲುತ್ತಾ ಮೃತ ಶರೀರಕ್ಕಿಂತಲೂ ಮೃತಪ್ರಾಯರಾಗುವರು. ಹಾಗಿಲ್ಲದೆ ದಾಂತರಾಗಿ ಶ್ರದ್ಧೆಯಿಂದ ಶುಭ ಕಾರ್ಯಗಳನ್ನು ನಡೆಸತಕ್ಕವರು ಉತ್ಸವದಿಂದ ಉತ್ಸವವನ್ನು, ಸ್ವರ್ಗದಿಂದ ಸ್ವರ್ಗವನ್ನು, ಸುಖದಿಂದ ಸುಖವನ್ನು ಮೇಲೆ ಮೇಲೆ ಹೊಂದುವರು. ಅವರು ಒಳ್ಳೆ ಶ್ರೀಮಂತರಾಗಿಯೂ ಹುಟ್ಟುವರು. ನಾಸ್ತಿಕರು ಕೈಗೆ ಕೋಳ ಹಾಕಿಸಿಕೊಂಡು ಕ್ರೂರ ಮೃಗಗಳಿಂದಲೂ ಆನೆಗಳಿಂದಲೂ ದುರ್ಗಮವಾಗಿ ಯಾವಾಗಲೂ ಕಳ್ಳರ ಭಯವುಳ್ಳ ಮಾರ್ಗದಲ್ಲಿ ಹೋಗುವರು. ಇದಕ್ಕಿಂತಲೂ ಅವರಿಗೆ ಬೇರೆ ಕಷ್ಟವೇನು ಬೇಕು? ದೇವತೆಗಳಲ್ಲಿಯೂ ಅತಿಥಿಗಳಲ್ಲಿಯೂ ಪ್ರೀತಿಯುಳ್ಳವರಾಗಿ ದಾನಿಗಳಾಗಿ ಸಾಧುಗಳನ್ನು ಆದರಿಸತಕ್ಕವರು, ಯಜ್ಞ ಮಾಡಿ ದಕ್ಷಿಣೆಗಳನ್ನು ಕೊಡತಕ್ಕವರು, ಶುದ್ಧಾತ್ಮರು ಹೋಗತಕ್ಕ ಕ್ಷೇಮಕರವಾದ ಮಾರ್ಗದಲ್ಲಿಯೇ ಹೋಗುವರು. ಲೋಕದಲ್ಲಿ ಯಾರಿಗೆ ಧರ್ಮವು ಕಾರಣವೆನಿಸುವುದಿಲ್ಲವೋ ಅವರು ಧಾನ್ಯದಲ್ಲಿ ಜಳ್ಳು ಕಾಳುಗಳು, ಪಕ್ಷಿಗಳ ಮೊಟ್ಟೆಗಳಲ್ಲಿ ಕೊಳೆತ ಮೊಟ್ಟೆಗಳು ಇರುವಂತೆ ನಿಷ್ಪ್ರಯೋಜಕರಾಗುವರು. ಅವನವನು ಮಾಡಿದ ಕರ್ಮವು ಮಾಡಿದವನು ಎಷ್ಟೇ ವೇಗದಿಂದ ಓಡಿದರೂ ಬಿಡದೆ ಬೆನ್ನು ಹತ್ತಿ ಬರುವುದು. ಅವನು ಕುಳಿತರೆ ಅವನೊಡನೆ ಕುಳ್ಳಿರುವುದು, ಅವನು ಮಲಗಿದ್ದಾಗ ಮಲಗಿರುವುದು, ಅವನು ಕೆಲಸ ಮಾಡಿದರೆ ತಾನು ಕೆಲಸ ಮಾಡುವುದು, ನೆರಳಿನಂತೆ ಅವನನ್ನು ಹಿಂಬಾಲಿಸುತ್ತಲೇ ಇರುವುದು. ಅವನವನು ಹಿಂದೆ ಯಾವ ಯಾವ ಕರ್ಮವನ್ನು ಮಾಡಿದನೋ ಆಯಾ ಕರ್ಮದ ಫಲವನ್ನೇ ಅವನು ಅನುಭವಿಸುವನು. ಕಾಲವೆಂಬುದು ಭೂತ ಸಮೂಹಗಳನ್ನು ನಾನಾ ಕಡೆಗಳಿಂದ ಕಟ್ಟಿ ಸೆಳೆಯುತ್ತಾ ಅವರವರ ಕರ್ಮಕ್ಕೆ ತಕ್ಕ ಜನ್ಮಗಳಲ್ಲಿ ತಂದು ಕೆಡಹುವುದು. ಈ ವಿಷಯದಲ್ಲಿ ಕಾಲವು ಬಹಳ ಎಚ್ಚರಿಕೆಯಿಂದ ಕಾಯುತ್ತಿರುವುದು. ಮರಗಳಲ್ಲಿ ಪುಷ್ಪ ಫಲಗಳು ಆಯಾ ಕಾಲಕ್ಕೆ ತಪ್ಪದೆ ತಲೆದೋರುವಂತೆ ಪೂರ್ವ ಕರ್ಮಗಳು ಆಯಾ ಕಾಲದಲ್ಲಿ ಫಲವನ್ನು ತಪ್ಪದೆ ತೋರಿಸುವವು. ಈ ಕರ್ಮ ಫಲದಿಂದಲೇ ಮಾನಾವಮಾನಗಳು, ಲಾಭ ನಷ್ಟಗಳು, ಜಯಾಪಜಯಗಳು ಉಂಟಾಗುವವು. ಇವು ಬಂದಾಗ ಯಾರು ಅವನ್ನು ತಡೆದು ಮಾರ್ಪಡಿಸಲಾರರು. ಅವು ಬಂದ ಮೇಲೆ ಕೊನೆ ಮುಟ್ಟಿಸಿಯೇ ತೀರುವವು. ಕುಮಾರ, ಲೋಕದಲ್ಲಿ ದುಃಖವೆಂಬುದು ಮನುಷ್ಯನು ತಾನಾಗಿ ತಂದುಕೊಂಡುದೇ, ಸುಖವೆಂಬುದು ಅವನು ತಾನಾಗಿ ತಂದುಕೊಂಡುದೇ ಹೊರತು ಬೇರೆಯಲ್ಲ. ತಾಯಿಯ ಗರ್ಭದಲ್ಲಿ ಇರುವಾಗಿನಿಂದಲೇ ಜೀವನು ಪೂರ್ವ ಕರ್ಮಗಳ ಫಲವನ್ನು ಅನುಭವಿಸುತ್ತಿರುವನು. ಮನುಷ್ಯನು ಬಾಲ್ಯದಲ್ಲಿಯೋ ಯೌವನದಲ್ಲಿಯೋ ವಾರ್ಧಕ್ಯದಲ್ಲಿಯೋ ನಡೆಸಿದ ಶುಭಾಶುಭ ಕರ್ಮಗಳೇ ತಿರುಗಿ ಮುಂದಿನ ಜನ್ಮಗಳಲ್ಲಿ ಆಯಾ ಅವಸ್ಥೆಗಳಲ್ಲಿಯೇ ಅವುಗಳ ಫಲವನ್ನು ಅನುಭವಿಸುವಂತೆ ಮಾಡುವವು. ಮಂದೆಯಲ್ಲಿ ಸಾವಿರಾರು ದನಗಳು ಕೂಡಿದ್ದಾಗಲೂ ಕರುವು ತನ್ನ ತಾಯಿಯನ್ನು ತಿಳಿದುಕೊಂಡು ಅಲ್ಲಿಗೆ ಓಡಿ ಹೋಗುವಂತೆ ಪ್ರಾರಬ್ಧ ಕರ್ಮಗಳು ಮಾಡಿದವನನ್ನು ಎಲ್ಲಿದ್ದರೂ ಕಂಡುಹಿಡಿಯುವವು. ಕೊಳೆ ಹಿಡಿದ ವಸ್ತ್ರವು ನೀರಿನಿಂದ ಶುದ್ಧವಾಗುವಂತೆ ಉಪವಾಸದಿಂದ ದೇಹವನ್ನು ಕಂದಿಸಿದವರಿಗೆ ಪಾಪ ನಿವೃತ್ತಿಯಾಗಿ ಅನಂತ ಸುಖವುಂಟಾಗುವುದು. ಮನುಷ್ಯರು ತಪೋವನದಲ್ಲಿ ದೀರ್ಘಕಾಲ ತಪಸ್ಸನ್ನು ಮಾಡಿ ಪಾಪ ವಿಮುಕ್ತರಾಗಬಹುದು. ಧರ್ಮದಿಂದಲೂ ಪಾಪವನ್ನು ನೀಗಿ ಮನೋರಥಗಳನ್ನು ಪಡೆಯಬಹುದು. ಆಕಾಶದಲ್ಲಿ ಪಕ್ಷಿಗಳ ಗತಿಯು ನೀರಿನಲ್ಲಿ ಮೀನುಗಳ ಗತಿಯು ತಿಳಿಯಲಾರದಂತೆ ಪುಣ್ಯಾತ್ಮರು ಹೋಗತಕ್ಕ ಗತಿಯನ್ನು ತಿಳಿಯಲು ಸಾಧ್ಯವಿಲ್ಲ. ಇತರರನ್ನು ನಿಂದಿಸುವುದರಿಂದಾಗಲಿ ಇತರರ ದೋಷಗಳನ್ನು ಹೊರಬೀಳಿಸುವುದರಿಂದಾಗಲಿ ತನಗೇನು ಪ್ರಯೋಜನವಿಲ್ಲ. ತನಗೆ ಹಿತವು ಅನುರೂಪವೂ ಆದುದು ಯಾವುದೋ ಅದನ್ನೇ ತಾನು ನಡೆಸಬೇಕು ಎಂದನು. ಇದು 330ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.